ನಮ್ಮ ಹುಡುಗಿಗ ಹಾಂ ಆರ್ ಎಕ್ಸ್ ಗಾಡಿ ಯಮಹ ಗಾಡಿ ಅಂದ್ರೆ ಭಾಳ ಇಷ್ಟ. ಅದಕ್ಕೆ ಇದನ್ನ ತಂದು ರೋಡಾಕ್ ನಿಲ್ಸೀನಿ. ಅವಳು ಇವತ್ತು ಇದನ್ನ ನೋಡಿ ಖುಷಿ ಪಟ್ಟೆ ಪಡ್ತಾಳ. ಅವಾಗ ನಾನು ಎಂಟ್ರಿ ಕೊಡ್ತೀನಿ.
ಯವ್ವ, ಇದೇ ಬಿದಿಯಾಕ ಯಾಕ ಕರ್ಕೊಂಬಂದೆ ನೋಡಬೇ, ನಂಗೆ ತುಂಬ ಇಷ್ಟವಾದ ಗಾಡಿ. ಯವ್ವ, ನನಗೆ ಈ ಗಾಡಿ ಅಂದ್ರೆ ಇಷ್ಟ ಅಂತ ನಿಂಗೂ ಗೊತ್ತಲ್ಲವ. ಅವ್ವ, ಸುಂದ್ರನ ತಂದಿಕ್ಕವನ ಹೆಂಗವ ಇದ್ನಾ? ನೀನೇನಮ್ಮಿ ಸುಂದ್ರಿ ಹಿಂಗೆ ಆಡ್ತೀಯ, ಈ ಗಾಡಿನೇ ಕಂಡಿಲ್ಲ ಅನ್ನೋರ್ತಾರ. ಸುಮ್ಮನೆ ಕುಂತ್ಕ. ನಿಮ್ಮ ಅಣ್ಣ ನೋಡಿದ್ರೆ ಇದಕ್ಕಿಂತ ಚೆನ್ನಾಗಿರೋ ಚಲೋ ಗಾಡಿ, ದೊಡ್ಡ ಗಾಡಿ ತಗೊಂಬಂದವನೆ. ಅದನ್ನ ಬಿಟ್ರೆ ನೀನು ಇದ್ರ ಮ್ಯಾಗೆ ಕಣ್ಣು ಹಾಕ್ತಿ ಕಣವ, ನಮ್ಗಂತ ಬೇಸರ ಆಗುತ್ತೆ ನೋಡ. ಯವ್ವ ಯವ್ವ, ಸುಂದರ ಅಣ್ಣಂಗೆ ಹೇಳವ ಇಂಥ ಗಾಡಿನೇ ತಕೊಡು ಅಂತೇಳಿ. ಅವನೇ ತಂದು ನಿಲ್ಸಿರೋದು ನನಗೆ ಗೊತ್ತೈತಿ, ಅವನೇ ತಂದು ನಿಲ್ಸಿರೋದು. ನನ್ನ ಫೇವ್ರೇಟ್ ಗಾಡಿ ಇದು. ಹ್ಞೂ, ನಂಗಂತೂ ಭಾಳ ಇಷ್ಟ ಕಣವ. R X R X hundred ಸರದಾರ ಬಂದನ ತಿತ್ತ ನನ್ನ ಬಂಗಾರ, ಆರ್ ಎಕ್ಸ್ ಹಂಡ್ರೆಡ್ ಸರದಾರ ಬಂದನ ತಿತ್ತ ನನ್ನ ಬಂಗಾರ. ಹೋ, ಅದ್ರಲ್ಲಿ ಇಟ್ರು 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 ಅನ್ನತ್ತಲ್ಲ, ಅದೊಂಥರ ಚಂದ ಕಣವ. ಅಯ್ಯೋ ಮಗಳೇ, ಯಾರ್ದೋ ಏನೋ ಗಾಡಿ ಸುಮ್ಕ ಬಿಡೆ. ನೀನೇನೇ ಆ ಮುರ್ಗಿರ್ಕಂತ ತಲಗಿಲೆ ಮ್ಯಾಕ್ ಬಿದ್ದದು, ಆಮೇಲೆ ಹಾಕಿರ್ಬೇಕು. ಆ ನಿಮ್ಮ ಅಣ್ಣ ತಂದಿದ್ರೆ ನಮ್ಗೆ ಹೇಳ್ತಿದ್ದಿಲ್ವೇನೆ? ಮೊದ್ಲಾಗೆ ಹೇಳಿ ತಕೊಂಬತ್ತಿದ್ದೆ, ನನಗಾರು ಹೇಳ್ತಿದ್ದೆ ಕಣೆ, ಇಂಥ ಗಾಡಿ ತಕೊಂತೀನಿ ಅಂತೇಳಿ. ನಿಮ್ಮ ಅಣ್ಣಂದು ಅಲ್ಲಕನ ಬಿಟ್ಬಿಡೆ ಲೇ ಸುಂದ್ರಿ, ಬಿಟ್ಬಿಡೆ.
ಇದೇನಪ್ಪ ನಮ್ಮ ಪ್ಲಾನ್ ಎಲ್ಲ ಕಲ್ಕೊಳಗಾಯ್ತಲ್ಲಪ್ಪ. ಹಾಂ, ನಾನು ನೋಡಿದ್ರೆ ಆರ್ ಎಕ್ಸ್ ಗಾಡಿ ಅಂದ್ಬಿಟ್ಟು ನಮ್ಮ ಹುಡುಗಿಗ ಭಾಳ ಇಷ್ಟ ಅಂತೇಳಿ ತಕೊಂಬಂದೀನಿ. ಇವಳು ಸುಂದ್ರಿ ಯಾಕಪ್ಪ ಹಿಡ್ಕೊಂಡೋಳೆ, ಈ ಮುಂಡೆತ್ಗೆ ಏನು ಬಂತ? ಇದೇನಾರು ನಮ್ಮ ಹುಡುಗಿ ನೋಡ್ಬಿಟ್ರೆ ಸತ್ತೆ ಹೋಗ್ಬಿಡ್ತಾಳಲ್ಲಪ್ಪ. ಮೊದಲೇ ನನ್ನ ಕಂಡ್ರೆ ಆಗಕ್ಕಿಲ್ಲ ಅವಳ್ಗ. ನಾನು ಇವಳು ಇಷ್ಟಪಡ್ತಾನೆ, ಅದಕ್ಕೆ ತಂದು ನಿಲ್ಸಿನಿ ಅಂತ ತಿಳ್ಕೊಂತಾಳಲ್ಲಪ್ಪ. ಏನಪ್ಪ ಮಾಡುದು? ಇಲ್ಲ ಇಲ್ಲ, ನಮ್ಮೂರಕ್ಕೆ ಯಾರಲ್ಲ ಆರ್ ಎಕ್ಸ್ ಗಾಡಿ ತಗೊಂಬಂದಿರೋರು. ಹಾಂ, ನನ್ನ ತಂಗಿ ಮೂರತ್ತೆ ಹೇಳ್ತಿರ್ತಾಳೆ, ಅಣ್ಣ ಅಣ್ಣ ನಾನು ಆರ್ ಎಕ್ಸ್ ಇರೋಳನ್ನೇ ಮದುವೆ ಆಗೋದು, ಆರ್ ಎಕ್ಸ್ ಇರೋನೇ ಮದುವೆ ಆಗೋದು ಅಂತೇಳಿ. ಏಟ್ ಚಂದ ಐತಿ ಈ ಗಾಡಿ, ಏನೆಲ್ಲ ಚಿಕ್ಕ ನೀನೆಲ್ಲ ತರಿಸಿರೋದು ಊರಕ್ಕ? ನಮ್ಮ ಊರಕ್ಕ ಇಂಥ ಗಾಡಿ ನೋಡೇ ಇಲ್ವಲ್ಲ. ನಾನು ದೊಡ್ಡ ದೊಡ್ಡ ಗಾಡಿ ಎಲ್ಲ ತಗೊಂಡಿನಿ, ಆದ್ರೆ ಆರ್ ಎಕ್ಸ್ ಇದ್ರೆ ಕಲ ಹುಡುಗಿರ್ ಬೀಳುದು. ಲೋ, ನಿನ್ ತಂಗಿಗೆ ಬುದ್ಧಿ ಹೇಳು. ಆರ್ ಎಕ್ಸ್ ಇರೋರ್ನೆಲ್ಲ ಕಟ್ಕೋತೀನಿ ಅಂದ್ರೆ ಏಕ ಒಬ್ಬರನ್ನ ಕಟ್ಕೋಬೇಕಾಗುತ್ತಾ ತಿಳ್ಕೊಂಡು. ಇಲ್ಲ ಅಂದ್ರೆ ಯಾರು ಆರ್ ಎಕ್ಸ್ ಗಾಡಿ ರೆಡಿ ಮಾಡ್ತಾನಲ್ಲ ಅವನ್ನೇ ಮದುವೆ ಆಗ್ಬಿಡು ಅನ್ನು. ಹ್ಞೂ, ರೆಡಿ ಮಾಡಿ ಕೊಡ್ತಾನೆ. ಅದನ್ನ ಬಿಟ್ಟು ಆರ್ ಎಕ್ಸ್ ಇರೋರು ಮದುವೆ ಆಯ್ತಾಳಂತೆ. ಹಾಂ, ಅವಳಿಗೂ ಬುದ್ಧಿ ಇಲ್ಲ, ನಿನಗೂ ಬುದ್ಧಿ ಇಲ್ಲ. ಎಂತ ಕಲ್ಸ್ತೀನಿ ನೋಡು ತಂಗಿಗ.
ನೋಡ್ದ ಸುಂದ್ರಣ್ಣ ಯಾವ ಥರ ರೇಗಿಸ್ತಾವನೆ ಇವನು. ಹಾಂ, ಆರ್ ಎಕ್ಸ್ ಗಾಡಿ ಅಂದ್ರೆ ನಂಗೆ ಇಷ್ಟ ತಾನೆ. ಹ್ಞೂ, ನನ್ನ ಗಂಡನ ಅಂತವು ಆರ್ ಎಕ್ಸ್ ಗಾಡಿ ಇರಬೇಕು ಅಂತ ನನಗೆ ಆಸೆ ಐತಿ. ಹ್ಞೂ, ನಮ್ಮ ಊರಕ್ಕೆ ಯಾರು ತಂದಿದ್ದಿಲ್ಲ ಮೊದಲು, ನೀನೇ ತಕೊಂಬಂದಿರೋದು. ಹ್ಞೂ, ನಂಗೆ ಇಷ್ಟ ಆಯ್ತು ಗಾಡಿ ಅಂತ ಹೇಳೋಣ ಹೇಳೋಣ ಅವನಿಗೆ.
ನೋಡ್ ಮಚ್ಚ, ಗೊತ್ತು ತಾನೇ ನನ್ನ ಬಗ್ಗೆ ಹೆಂಗ ಅಂತೇಳಿ. ನಾನು ಕ್ರಾಪ್ ಸುಂದ್ರ, ನಾನು ಸುಮ್ಮನೆ ಮೆಂಟ್ಲಾಗ್ಬಾರ್ದು. ಆಗಿನಿ ಅಂದ್ರೆ ಏನು ಬೇಕಾದ್ರೂ ಮಾಡ್ಬಿಡ್ತೀನಿ. ಗೊತ್ತು ತಾನೇ ನಾನು ಹೆಂಗ ಅಂತೇಳಿ. ಅಲ್ಲ, ಮೊದಲೇ ಈ ಹುಚ್ಚ ನನ್ನ ಮಗ ಸರಿ ಇಲ್ಲ. ಹ್ಞೂ, ಬೇಕಾದ್ರೆ ಎಲ್ಲಿ ಬೇಕಲ್ಲಿ ಕಚ್ಬಿಡ್ತಾನೆ. ಒಳಗೆ ಹುಚ್ಚ ನಾಯಿ ಕಚ್ಚಂಗ. ಇವ್ನು ಕಚ್ಚಿದ್ರೆ, ನಾಯಿ ಕಚ್ಚಿದ್ರೆ ಬೇಕಾದ್ರೆ ಬರೀ ಇಪ್ಪತ್ನಾಲ್ಕು ಇಂಜೆಕ್ಷನ್. ಇವಾಗೆಲ್ಲ ಕಮ್ಮಿ ಮಾಡ್ಬಿಟ್ಟವ್ರು ಹನ್ನೆರಡು ಇಂಜೆಕ್ಷನ್. ಅದೇ ಇವ್ನು ಕಚ್ಚಿದ್ರೆ ಐವತ್ತು ಇಂಜೆಕ್ಷನ್ ತಗೋಬೇಕಾದ್ದೇನೋ. ನಾಯಿಗಿಂತ ಖರಾಬ್ ನನ್ನ ಮಗ ಇವನು. ಸರಿ ಹೇಳಪ್ಪ, ಈಗೇನು ಮಾಡ್ಬೇಕು? ನಾನು ಗಾಡಿ ತಗೋ ಹೋಗ್ಬೇಕು ತಾನೆ? ಹೋಯ್ತೀನಿ ಸುಮ್ಕಿರು. ಅದೇ ಹಾಕೊಳ್ಳಿ ಹೊಸ್ಕಾರ್ತಿ. ಗಾಡಿ ತಗೊಂಡು ಹೋಗೋದು ಅಷ್ಟೇ ಅಲ್ಲ, ನಮ್ಮ ತಂಗಿನೂ ಕೂರ್ಸ್ಕೊಂಡು ಹೋಗ್ಬೇಕು. ಇನ್ಮೇಲೆ ನನ್ನ ತಂಗಿ ಆರ್ ಎಕ್ಸ್ ಗಾಡಿಯಾಗ ನಿನ್ನ ಗಾಡಿ ಮ್ಯಾಗ ಬರ್ತಾಳ. ನಮ್ಮ ಊರಕ್ಕ ನಿನ್ನೊಬ್ಬಂತವೇ ಆರ್ ಎಕ್ಸ್ ಗಾಡಿ ಇರೋದು ಅಂದ್ಮ್ಯಾಗ ನೀನೇ ಕರ್ಕೋಬೇಕು, ನೀನೇ ಕರ್ಕೊ ಬರ್ಬೇಕು ನನ್ನ ತಂಗಿ. ಇಲ್ಲ ಅಂದ್ರೆ ನೋಡು ಪರಿಣಾಮ ನೆಟ್ಗೆ ಇರಕ್ಕಿಲ್ಲ, ತಿಳ್ಕೊಂಬಿಡು. ಸಿಗ್ ತೋರಣ ಕಟ್ಬಿಡ್ತೀನಿ. ಸುಂದ್ರ ಕ್ರಾಪ್ ಸುಂದ್ರ.
ಅಣ್ಣಯ್ಯ, ನಾನು ಇವನ್ ಜೊತೆಕ ಗಾಡಿಯಾಗ ಆರ್ ಎಕ್ಸ್ ಗಾಡಿಯಾಗ ಹೋಗ್ಬೇಕಾದ ದಿಟ್ಟ ಹೇಳ್ತಿದ್ಯಾ ಅಣ್ಣಯ್ಯ? ಕರ್ಕೊಯ್ತಾನೆ ಇವನ್ ದಿಟ್ಟ ಅಲ್ಲ ನನ್ನ.
ಕರ್ಕೊ ಹೋಯ್ತಾನೆ ಹೋಗ ಮಣಿ. ಹಾಂ, ಕರ್ಕೊ ಹೋಗ್ದಂಗೆ ಇನ್ನೇನು ಮಾಡ್ತಾನೆ? ಯಾವತ್ತಿದ್ರು ನೀನೇ ಇವ್ರ ಮನೆ ಸೊಸೆ. ಹಾಂ, ಇವ್ನ ನೆಂಟ್ರು ಯಾವತ್ತಿದ್ರು ನೀನು ಆರ್ ಎಕ್ಸ್ ಗಾಡಿ ತಗೊಂಡಿರೋ ಬಡ್ಡಿ ಮಗನ ಮೂರಕ್ಕೆ ಇವನು ಒಬ್ನೇ, ನೀನೇ ಇವ್ನ ನೆಂಟ್ರು. ಹಾಂ, ತಿಳ್ಕೊಂಬಿಡು. ಅದಕ್ಕೆ ಕಳ್ಸಕತ್ತಿರೋದು. ಏನವ, ನನ್ನ ಮಾತಿಗೆ ಏನಾರು ಎದುರುತ್ರ ಮಾಡ್ತೀಯವ?
ಏನೆಲ್ಲ ಹೇಳ್ತಿದ್ದೆ ಸುಂದ್ರ? ನಮ್ಮ ಸುಂದ್ರಿ ಗೌಡ್ರ ಮನೆ ಸೊಸೆಯೇ. ಹ್ಞೂ, ಹಂಗಾದ್ರೆ ನಂಗೂ ಇಷ್ಟನೇ ತಕ. ಹ್ಞೂ, ಜೋಡಿನೂ ಚೆನ್ನಾಗೈತಿ. ಹ್ಞೂ, ಚಿಕ್ಕಣ ಚೆನ್ನಾಗವನೆ. ಸುಂದ್ರ ಚಿಕ್ಕಣ ಚೆನ್ನಾಗಿ, ಇದು ಚಿಕ್ಕಣ ಸುಂದ್ರಿ, ಚಿಕ್ಕಣ ಸುಂದ್ರಿ, ಸುಂದ್ರಿ ಚಿಕ್ಕಣ. ಹ್ಞೂ, ಚೆನ್ನಾಗೈತೆ ನೋಡು, ಹೆಸರುವೆ ಹೊಂದಾಣಿಕೆ ಚೆನ್ನಾಗಿ ಬರುತ್ತೆ, ಮಾಡ್ಬಿಡು ಮತ್ತಕ.
ಈಗೇನಪ್ಪ ಮಾಡೋದು? ಇವಿವೆ ಏನೋ ಕಲ್ಪಿಸ್ಕೊತಾವಲ್ಲವ. ಇದನ್ನೇನಾರು ಲಕ್ಷ್ಮಿ ನೋಡಿ ಅವ್ರ ಅಪ್ಪನ ತಕ ಯಾವ್ಯಾವ್ದೋ ಹುಡುಗಿ ಜೊತೆಗೆ ಹೋಯ್ತಾನೆ ಕಣಪ್ಪ ಅಂತ ಅಂದ್ಬಿಟ್ರೆ ನನ್ನ ಕತೆ ಮುಗ್ದೋಯ್ತಲ್ಲಪ್ಪ. ಅದೇನೋ ಅಂತಾರಲ್ಲ, ಏನು ಮಾಡ್ದೆ ಇದ್ರು ಈಕಿನ ಕೂರಿಸ್ಕೊಂಡು ಹೋಗ್ಬೇಕ. ನನ್ನ ಮನ್ಸಾಗ ಇರೋದು ಲಕ್ಷ್ಮಿ, ಈಕಿ ಅಲ್ಲ. ಯಾವ ಸುಂದ್ರಿನೂ ಅಲ್ಲ, ಯಾವ ಮಂಡ್ರ ಬುಂದ್ರಿನೂ ಅಲ್ಲ. ಹ್ಞೂ, ನಂಗೆ ಯಾರು ಬೇಕಾಗಿಲ್ಲ. ಏನ್ಲಾ ನೋಡ್ತಿದ್ದೀ? ಕರ್ಕೊ ಹೋಗಲ್ಲ ನನ್ನ ತಂಗಿ ಗಾಡಿ ಮಕ ಹೋಗವ, ಕುತ್ಕೋಗವ, ಕುತ್ಕೋಲ. ಇಲ್ಲ ಅಂದ್ರೆ ನೋಡು ಪರಿಣಾಮ ಇಟ್ಕಿರಕಿಲ್ಲ ಚಿಕ್ಕಣ್ಣ, ಗೊತ್ತು ತಾನೆ ನಾನು ಹೆಂಗ ಅಂತೇಳಿ. ಆ ಕುತ್ಕೋತೀನಿ ಕುತ್ಕೋತೀನಿ. ಹಾಂ, ಗಾಡಿ ಮ್ಯಾಗ ತಾನೇ ಕೂರಿಸ್ಕೊಂಡು ಹೋಗ್ತೀನಿ ಹೋಗ್ತೀನಿ. ಇದು ಇದು ಜೋಡಿ ಅಂದ್ರೆ ಹ್ಞೂ ನಾವೇ ಜೋಡಿ ಮಾಡ್ಬಿಟ್ರೆ ನೋಡು ಎಷ್ಟು ಚಂದ ಐತಿ. ನನ್ನ ತಂಗಿ ಅಂತಿದ್ಲು, ಅಣ್ಣಯ್ಯ ನಾನು ಆರ್ ಎಕ್ಸ್ ಇರೋನೇ ಕಣ್ಣಯ್ಯ, ಬುಲೆಟ್ ಇರ್ಬೇಕು ಇಲ್ಲ ಆರ್ ಎಕ್ಸ್ ಇರ್ಬೇಕಂತೇಳಿ. ಆರ್ ಎಕ್ಸ್ ಇರೋರ್ನೇ ಮದುವೆ ಮಾಡ್ತಾವನ್. ನನ್ನ ತಂಗಿ ಆಸೆನ ಈಡೇರಿಸ್ಬಿಟ್ಟೆ. ಹ್ಞೂ, ನನ್ನಂತ ಅಣ್ಣನೇ ಸಿಗ್ಬೇಕು ಎಲ್ಲ ತಂಗಿರ್ಗುವೆ. ಅಯ್ಯಯ್ಯೋ, ನನ್ನ ಮದುವೆ ಆಗೋ ಹುಡುಗಿನೂ ಅವ್ರ ಅಕ್ಕನೂ ಬಂದ್ರಲ್ಲಪ್ಪ, ಏನಪ್ಪ ಮಾಡೋದು ಈಗ? ಅವ್ರ ಅಪ್ಪನ ಕುಟೆ ಎಲ್ಲನೂ ಹೋಗಿ ಹೇಳೋರಂದ್ರೆ ಅವ್ರ ಅಪ್ಪ ನಿಜ ಅಂತ ನಂಬ್ಕೊಳಕಿಲ್ವಾ? ಏನು ಮಾಡೋದು ಏನು ಮಾಡೋದು, ಒಂದು ಅರ್ಥನ ಆಗ್ಬಲ್ದು, ಏನು ಮಾಡ್ಲಿ ಈಗ?
ಇದೇನಮ್ಮಿ ಲಕ್ಷ್ಮಿ, ಚಿಕ್ಕಣ್ಣ ಒಳ್ಳೆಯವನು ಒಳ್ಳೆಯವನು ಅನ್ಕಂದ್ರೆ ನೋಡಮ್ಮಿ ಹೆಂಗ್ ಮಾಡ್ತಾವನ. ಆ ಸುಂದ್ರಿನ ಕರ್ಕೊಂಡ್ ಹೋಯ್ತವನಲ್ಲಮ್ಮಿ ಗಾಡಿ ಮ್ಯಾಗ, ಆಟ ದೊಡ್ಡ ಗಾಡಿ ಮ್ಯಾಗ ಆಕಿನ್ ಕೂರಿಸ್ಕೊಂಡು ನಲ್ಕಂದು ಅವ್ರ ಅಣ್ಣನ ಅವ್ರ ಅಕ್ಕ ಒಬ್ಬನ ಎದ್ರುಗುವ ಅಬ್ಬಬ್ಬಬ್ಬ ಪಾರಿ ಅವನ ಮೀತ. ನಂಗೂ ಅದೇ ಗೊತ್ತಾಗತ್ತಿಲ್ಲ ಕನಕ, ಇವನೇನಕ್ಕ ಈ ಟೆಲ್ಕಟ್ ನನ್ ಮಗ ಆಗವ. ಹಾ, ಮತ್ತೆ ನಮ್ಮಿಂದ ಬೀಳ್ತಾನಲ್ಲಕ್ಕ, ಮದ್ವೆ ಆಗು ಮದ್ವೆ ಆಗು ಮದ್ವೆ ಆಗು ನಾವು ಒಳ್ಳೆಯವರು ಅಂತೇಳಿ. ಅದಕ್ಕೆ ತಾನೇ ನಮ್ಮಪ್ಪ ಇವ್ರು ಅಟ್ಟಿ ತಕ್ಕ ಸೇರ್ಸಕ್ ಬಿಡೋಲ್ರು. ಅಬ್ಬಬ್ಬಬ್ಬ ಬಾರಿ ಕೆಟ್ಟು ಅಡಕವ್ರಕ್ಕ ಇವ್ರು.
ಓ ಲಕ್ಷ್ಮಿ, ನೀನು ನನ್ನ ಚೆಲುವೆ ನನ್ನ ಚೆಲುವೆ, ಸಾವಿರ ಹೂಗಳಿಗಿಂತ ಚೆಲುವೆ, ನನ್ನ ಚೆಲುವೆ ಮುದ್ದು ಚೆಲುವೆ, ಚೈತ್ರದ ಹೂಗಳಿಗಿಂತ ಚೆಲುವೆ, ನಾನಿವಳ ನಗೆಯ ತುಂಬ ತುಂಬಿಕೊಳ್ಳಲೇ, ಹಾಲ್ಗಿನ್ನೆ ಮೇಲೆ ಒಮ್ಮೆ ಹರಿದು ಬರಲೇ.
ಯಾಕಲ್ಲ ಮೈಯಾಗ ತಂಟತ್ತೈತೇನ? ಕೆರ್ಕಿರ್ಕೆ ಎಲ್ಲ ಕೆರ್ಕ ಅದನ್ ಬಿಟ್ಟು ಒಳ್ಳೆ ಮೀಟರ್ ಗುಡ್ಸುಳ ಮಕ್ಳ ತರ ಆಡ್ಗಿಡಿ ಅಂದ್ರ ನೋಡು, ಕಾಲ್ ಮರಿ ತಕೊಂಡ್ ಬಡಿತೀನಿ ಮಗನ. ಕಾಲ್ ನಾವು ಬೇಯಿಸಿದಾವ, ಹಾ ಹೊಸಾವು ಹಾಕ ಮಂದಿರವು ಹೊಡ್ದೀನಿ ಅಂದ್ರೆ ನೋಡು ಕಪಾಲ್ ಕಿತ್ತ ಬರ್ಬೇಕು ಹಂಗ ಬಡಿಯೋದು. ಏನ್ ನಾಟಕ ಮಾಡ್ತೀಯೇನ ಏನು? ನನ್ನ ನೋಡು ಆಡ್ಕೆ ಆಡೇಳೋದು ಹೊಲ್ಕಿರಿಯೋದು ಇಂಥವೆಲ್ಲ ಮಾಡಕ್ಕೆ ಮಾಡಕ್ಕಿ ಅಂದ್ರ ನೋಡು ಮಗನ, ಒಟ್ ಮ್ಯಾಟ್ರ ಮ್ಯಾಗ ಕಾಲಿಟ್ಟು ಬುಗ್ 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 ನಾವು ಒದ್ದಿಕ್ ಬಿಡ್ತೀನಿ.
ನಂಗೆ ಗೊತ್ತಿಲ್ಲ, ಚಿಕ್ಕಣ್ಣಂಗೆ ನಿನ್ ಕಂಡ್ರಾಸೆ, ಅದಕ್ಕೆ ನನ್ನ ತಂಗಿನ ಚಿಕ್ಕಣ್ಣಂಗೆ ಮಾಡ್ಬಿಟ್ಟು ನಾನು ನಿನ್ನನ್ನು ಇಷ್ಟಪಡಕತ್ತಾನೆ. ಸುಮ್ಕ ಲವ್ ಮಾಡು, ಮದುವೆ ಆಗುವಂತೆ ಚೆನ್ನಾಗಿರುತ್ತೆ. ನಿಮ್ಮ ಅಕ್ಕ ನೋಡಿದ್ರೆ ಅವ್ನು ಡೂಮಣ್ಣನ ಮದುವೆ ಆಯ್ತಾಳೆ, ನೀನು ನನ್ನನ್ನು ಮದುವೆ ಆಗು, ಚೆನ್ನಾಗಿ ಕಾಣಿಸ್ತೀವಿ ಜೋಡಿ. ಹ್ಞೂ, ಸುಂದರ ಲಕ್ಷ್ಮಿ ಸುಂದರ ಲಕ್ಷ್ಮಿ, ಎಷ್ಟು ಚಂದ ಐತಿ ನೋಡು.
ಕೈಯಾಗ ಒಂಚೂರು ಏನ್ ಹಿಡ್ಕೊಂಡಿನಿ ನೋಡು ಮಗನ, ಹಂಗ ನೋಡೇನು ಹೊಲ್ಕಿರಿತಿಯನ್ನ ಒಂಚೂರು ನೋಡು. ಹಾ, ಅಬ್ಬಂಗು ಮಗಳಿಗೂ ನಿನ್ಗೂ ಹೊಡ್ದಿನಿ ಅಂದ್ರೆ ಮೂರೂ ಜನ ಕಿತ್ಕೊಂಡ್ ದೌಡಾಕ್ಬೇಕು. ಹಾ, ಏನ್ ಅನ್ಕೊಂಬಿಟ್ಟಿ? ಏ ಈ ಲಕ್ಷ್ಮಿ ಹೆಂಗ ಅಂತ ಗೊತ್ತಾಯ್ತಿ ತಾನೇ? ನೀನೇ ಒಂದ್ಸರ್ ಕೆಣಕಿ ಹೆಂಗ ಚಪ್ಪಲಿ ತಕೊಂಡ್ ಹೊಡ್ಸ್ಕೊಂಡಿ ಅಂತ ಬಡ್ಡಿ ಮಗನ. ಏನ್ ತಿಕ ಹಾರಾಕಂತಿ? ಹಾ, ಬರಲ್ಲ ಇಲ್ಲಿ ಬಾ ಮುಂದಕ. ಅದೇನೋ ಲವ್ ಮಾಡ್ತೀನಿ ಅಂದ್ರ ಬಾಯ್ಲಿ ಮಾಡುವಂತ ಬಲ.
ಯಪ್ಪ, ಇವಳು ಸವಸ ಬೇಡಪ್ಪ, ಕೃಷ್ಣಪ್ಪನ ಮಗಳು ಸವಸ. ಸುಮ್ಕ ಬೇಕಾದ್ರೆ ಯಾವ್ದು ಹಿಡ್ದಿರ್ತಾಳೆ ಅದ್ರಲ್ಲ ಬಡಿತಾಳೆ. ನಾನಂತ ಈಕೆ ಸವಸಕ್ಕಿಲ್ಲಪ್ಪ, ಫಸ್ಟ್ ಇಲ್ಲಿಂದ ಎಸ್ಕೇಪ್.
ನಿಂತ್ಕೊಳಮ್ಮ, ಏ ಸೌಂದರ್ಯಮ್ಮ ನಿಂತ್ಕ. ನಿನ್ ಮಗನು ನಿನ್ ಮಗಳು ಹಿಂಗ್ ಬಿಟ್ಬಿಟ್ಟು ಯಾಕೆ ಕೊಡ್ತಿ? ನಿಂತ್ಕ, ಒಂಚೂರು ನಿಂತ್ಕ, ಎದಕ್ಕೆ ಹಂಗ್ ಓಡ್ತಿ? ನಿಂತ್ಕ. ಚಪ್ಪಲಿ ತಕೊಂಡ್ ನೋಡಿಯದ್ ನಾ ನೋಡುವಂತೆ ನಿನ್ ಮಗಂಗ. ಹಾ, ಹೋಗಿ ಮುಡಿ ಕೊಡ್ಸ್ಕೊಂಡ್ ಬರುವಂತೆ, ಹೋಗಿ ಎಲ್ಲಾರು ಗುಡಿಯಾಕ ಹೋಗಿ ನಿಂತ್ಕ ನಿಂತ್ಕ.
ಅಯ್ಯೋ ನಮ್ಮವ್ವ ಓಡ್ತವಳೆ, ಫಸ್ಟ್ ನಾನು ಓಡ್ತೀನಪ್ಪ, ಬೇಡಪ್ಪ ಬೇಡ, ಇವ್ರ ಸವಸ ಬೇಡ, ಈಕೆ ಚಪ್ಪಲಿ ತಗೊಂಡು ಹೊಡಿಯೋದಲ್ಲ, ಏನು ಬೇಕಾದ್ರೂ ಹೊಡಿತಾಳ, ನಾನಂತ ಇಲ್ಲಿ ಇರೋಕಿಲ್ಲಪ್ಪ, ಎಸ್ಕೇಪ್.
ಅಯ್ಯೋ ಅಯ್ಯೋ, ನಾನು ಒಬ್ಬಳನ್ನೇ ಇಲ್ಲಿ ಬಿಟ್ಟು ಹೋಗ್ಬಿಟ್ರಲ್ಲಪ್ಪ. ಈ ಗಾಡಿ ಮ್ಯಾಗಿಂದ ಇಳಿಯೋಕ್ಕೂ ಆಯ್ತಿಲ್ಲ, ಹತ್ತು ದಿನ ಹತ್ತು ಬಿಟ್ಟು ಇಳಿಯೋಕೆ ಆಯ್ತಿಲ್ಲಲ್ಲಪ್ಪ, ಹೆಂಗಪ್ಪ ಇಳಿಯೋದು? ಆ, ಒಂದು ಅರ್ಥ ಆಯ್ತಿಲ್ವಲ್ಲಪ್ಪ, ಹೆಂಗಪ್ಪ ಇಳಿಯೋದು?
ಏನು ಮೇಡಮ್ ನಿಮಗೂ ಹೇಳ್ಬೇಕಾ ಒಂಚೂರು ಅವ್ರ ಕೈಯಾಗ ಒಡ್ಸ್ಬೇಕಾ? ಯಾಕ ಮ್ಯಾಗ ಕುಂತೀರಿ, ಇಳಿಯೋಲ್ರೇನಾ? ಇಳಿರಿ ಸುಂದ್ರಿ ಅಮ್ಮವ್ರೆ, ಇಳಿರಿ ಕೆಳಕ, ಇಳಿರೇ ಇಳಿರಿ.
ಏನೇ ಆಲೂಗೆಡ್ಡೆ ಮುಕ್ತವಳೆ, ಈ ಕೆರ್ದಾಗ ತಕೊಂಡ್ ಹೊಡಿಬೇಕೇನ? ಬ ಜ್ವರ ಬರೋ ಬಟ್ಕೋ, ಇಳಿತೀಯಾ ಬೇಕಾ ಒದ್ಗೆ? ಇಳಿ ಅಂತ ಹೇಳಿದ್ದು. ಕಾಲ್ ಮರಿಯಾಗ ಹೊಡ್ದಿನಂದ್ರೆ ಹೆಂಗ್ ಬೀಳ್ತಾ ಗೊತ್ತು ತಾನೆ? ಇಳಿಯ ಕೆಳಕ, ಇಳಿ ಅಂತ ಹೇಳಿದ್ದು. ಅಣ್ಣ ತಂಗಿ ಅವು ಸೇರ್ಕೊಂಡು ಆ ಮಂದಿನೆಲ್ಲ ಹಾಳು ಮಾಡಕ್ ನಿಂತಿರೇನ? ಇಳಿಯೇ ಇಳಿ ಅಂತ ಹೇಳಿದ್ದು.
ಹಾಂ, ಇಳಿತೀನಿ ಇಳಿತೀನಿ, ಒಯ್ತೀನಿ ಒಯ್ತೀನಿ. ಹಾಂ, ಫಸ್ಟು ಒಯ್ತೀನಿ ನಾನು, ಪ ಪ ಪ ಫಸ್ಟು ಹೊಂಟೋಯ್ತೀನಿ.
ನಿಂಗೆ ನನ್ನ ಮೇಲೆ ಪ್ರೀತಿ ಐತಿ ತಾನೆ, ಪ್ರೀತಿ ಐತಿ ತಾನೆ, ಅದಕ್ಕೆ ತಾನೇ ಎಲ್ಲರನ್ನೂ ಓಡಿಸ್ಬಿಟ್ಟಿದ್ದನು. ನನಗೆ ಗೊತ್ತು, ನನಗೆ ಗೊತ್ತು ನಿನಗೆ ನಾನು ಅಂದ್ರೆ ಇಷ್ಟ ಅಂತೇಳಿ ಗೊತ್ತು.
ಈ ಕಾಲ್ ಮರಿ ನಿನ್ ಮಕ್ಕದ ಮ್ಯಾಕ್ ಎಸ್ತೀನಿ ಅಂದ್ರೆ ಪ್ರೀತಿ ಗೀತಿ ಎಲ್ಲ ಪುಸ್ಕೊದ್ ಬದ್ನೆಕಾಯಿ ಅನ್ಕೊಂಡ್ ಹೋಗ್ಬೇಕಾಯ್ತ. ತಿಕ್ಕ ಮುಚ್ಕೊಂಡು ಹೋಗಲ್ಲ. ಹಾ, ಬಂದ್ಬಿಟ್ಟ ಪ್ರೀತಿ ಐತೈತೆ ಪ್ರೀತಿ, ಯಾವ ಬದ್ನೆಕಾಯಿ ಇಲ್ಲ ಕಣ, ಹೋಗು. ಹಾ, ಪ್ರೀತಿ ಬೇಕಂತ ಪ್ರೀತಿ ಇವನ್ಗ. ಇವನ್ ಮುಸುಡಿ ನೋಡು. ಹಾ, ಎಲ್ಲಾರು ಮೂರು ಜನ ಸೇರ್ಕೊಂಡು ನಿನ್ನ ಬಕ್ರ ಮಾಡಿ ಕುನ್ಸಿದ್ರಲ್ಲ ಅಂತವ್ರಿಗೆ ಎದ್ರಕಂತಿಯಲ್ಲ ನೀನು ನೋಡು. ನಾನು ಬರೀ ಒಂದೇ ಒಂದ್ ಕೈಯಾಗ ಒಂದ್ ಚಪ್ಪಲಿ ಹಿಡ್ಕೊಂಡಿದ್ದಷ್ಟೇ, ಓಡ್ಬಿಟ್ರಿ ಎಲ್ಲಾರು. ಹೆಣ್ಣು ಮಕ್ಳೇ ಸ್ಟ್ರಾಂಗ್ ಗುರು, ಸ್ಟ್ರಾಂಗ್ ಗುರು, ಸ್ಟ್ರಾಂಗ್ ಗುರು.
ಗೊತ್ತೈತಿ ಗೊತ್ತೈತಿ ನನ್ನ ಮ್ಯಾಗ ಪ್ರೀತಿ ಐತಿ ನಿನಗೆ ಅಂತ ಗೊತ್ತೈತಿ ಗೊತ್ತೈತಿ ನನಗೆ. I love you Lakshmi, I love you, I love you, I love you.
ನಿಂತ್ಕೋಬೇಕಿತ್ತು ಬಡ್ಡಿ ಮಗನ, ಚಪ್ಪಲಿ ಕಾಲ್ ಮರಿ ಸರಿಯಾಗಿ ಬೀಳೋದು ಒಗದೀನಿ ಸರಿಯಾಗಿ, ಅದ್ರ ನಿನ್ನ ಮ್ಯಾಕ್ ಬೀಳಿಲ್ಲ, ಕೆಳಕ್ ಬಿತ್ಕೊಂಡ್ಬಿಡ್ತು, ನಿನ್ ಮ್ಯಾಕೆ ಬೀಳ್ತಿತ್ತು ಅದು ಬಡ್ಡಿ ಮಗನ. ಹ್ಮ್, ಪ್ರೀತಿ ಅಂತೆ ಪ್ರೀತಿ, ಬದ್ನೆಕಾಯಿ ಇಲ್ಲ ಎಂತದೂ ಇಲ್ಲ, ಹೋಗ. ಆಹಾ, ಯಮ ಗಾಡಿ ನಂಗಂತೂ ಈ ಗಾಡಿ ಅಂದ್ರೆ ತುಂಬಾ ಇಷ್ಟ. ಆರ್ ಎಕ್ಸ್ ಹಂಡ್ರೆಡ್ ಸರದಾರ ಬಂಧನ ತಿತ್ತು ನನ್ನ ಬಂಗಾರ, ಆರ್ ಎಕ್ಸ್ ಹಂಡ್ರೆಡ್ ಸರದಾರ ಬಂಧನ ತಿತ್ತು ನನ್ನ ಬಂಗಾರ. ಇದ್ಯಾವ್ದ ನಾಯಿ ಮುಂಡೆ ಹಿಂದೆ ಹಿಂದೆ ಬಂದು ಒದ್ದೋಳು, ಎದಕ್ಕರ ಒದ್ರಿ ನನ್ಗ? ಯವ್ವ ಏನವ ಒದ್ದಿದ್ದು, ಯಾವ್ದ ಸರಿಯಾಗಿರೋ ಆನೆ ಮನದ ಒದ್ದಂಗೈತಲ್ಲಪ್ಪ. ಆ ಅಕ್ಕಯ್ಯ, ನೀನ ನೀನ ಹಿಂಗ್ ಒದ್ದೆ? ಒಳ್ಳೆ ಆನೆ ಮರಿ ಒದ್ದಂಗ ಎದಕ್ಕೆ ಒದ್ದೆ ನನ್ಗೆ? ನಾನು ಈಟೊತ್ತು ನನ್ನ ತಂಗಿ ಜಗಳ ಮಾಡಿದ್ ನೋಡಿ ಏನು ಬಂದ್ಬಿಡ್ತಾಳ ಹಂಗೆ ಗಾಡಿ ಮುಟ್ತಂಗ ಅನ್ಕೊಂಡ್ರೆ ಏನ್ ಗಾಡಿ ಮುಟ್ಟಕ್ ಹೋಯ್ತಾಳ. ಹ್ಮ್, ಏನ್ ಆರ್ ಎಕ್ಸ್ಗೆ ಹುಟ್ಟುಬಿಟ್ಟವಳೆ ಇವಳು. ತಿಕ್ಕ ಮುಚ್ಕೊಂಡ್ ನಡಿ ಎಟ್ಟಿ ಅಕ್ಕ, ಒದ್ದಿನಂದ್ರ ನೋಡು ಇನ್ನ ಸರ್ ಸರಿಯಾಗಿ ಓದಿಸ್ಕಂತಿ ನಡಿ.
ಬಾ ಬಾ ಅಟ್ಟಿ ಅಕ್ಕ, ಅಪ್ಪಂಗೆ ಹೇಳಿ ಮಾಡಿಸ್ತೀನಿ ನಿನ್ಗೆ ಬಾ. ನಿನ್ಗೆ ಐತಿ ಮಾರಿ ಹಬ್ಬ ಬಾರಲೇ ಮಿಂಡ್ರು ಕುಡ್ತಾಳ ಬಾ. ಹೆಂಗ್ ಒದ್ದಿ ಒಳಗೆ ಎಮ್ಮೆ ಕರ ಎಮ್ಮೆ ಏನು ಆನೆನೇ ಒದ್ದಂಗಾಯ್ತು ಬಾ. ನಿನ್ಗೈತಿ ಗಾಡಿ ಮ್ಯಾಕ ಬಂದು ಬೀಳಿಸ್ತೆ, ನಂಗೆ ತಲೆಗೇಟಾಯ್ತು ಏನಾಯ್ತು ಅವಂಗೆ ಹೇಳ್ತೀನಿ, ಅಪ್ಪಂಗೆ ಹೇಳ್ತೀನಿ ನಡಿ. ಅವು ಇಲ್ಲ, ಅಪ್ಪ ಅಪ್ಪ ಅಪ್ಪಂಗೆ ಹೇಳ್ತೀನಿ ನಡಿ. ಹ್ಞೂ, ನಮ್ಮ ಅಣ್ಣಂಗೆ ಹೇಳ್ತೀನಿ ನಡಿ. ಮಿಂಡ್ರು ಕೊಡ್ತಾಳ. ನಾನು ನಿಮ್ಮ ಅಕ್ಕ ಯಾರಿಗಾರು ಹೇಳ್ಕೊ ಎದ್ರೆಲ್ಲ ಕಣ್ಣಾಡಿ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you for watching.